ಸರ್ಕಾರದ ಆದೇಶದಂತೆ ಇವತ್ತು ಈ ಭಾಗದ ಶಾಸಕಿಯಾಗಿರ್ತಕ್ಕಂಥ ಸಹೋದರಿ ರೂಪಕಲಾ ಶಶಿಧರ್ ಅವರು ಮತ್ತು ಎಲ್ಲ ಹಿರಿಯರ ಆಶೀರ್ವಾದದಿಂದ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಗೌರವಾನ್ವಿತ ಸಿದ್ದರಾಮಣ್ಣವರು, ನಗರಾಭಿವೃದ್ಧಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರ ಆಶೀರ್ವಾದದಿಂದ ಇವತ್ತು KGF ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಜಿ ಗೋಪಾಲ್ ರೆಡ್ಡಿ ಅವರನ್ನ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದು. ಈ ಒಂದು ಪದಗ್ರಹಣ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಹಿರಿಯ ಮತ್ಸದ್ದಿಗಳು, ಬಂಗಾರಪೇಟೆ ಪುರಸಭೆ ಮಾಜಿ ಅಧ್ಯಕ್ಷರು, ಕೋಲಾರ ಜಿಲ್ಲಾ ಗ್ಯಾರಂಟಿ ಸಮಿತಿಗಳ ಸದಸ್ಯರು ಆಗಿರ್ತಕ್ಕಂಥ ಪಾರ್ಥಸಾರಥಿ ಅಣ್ಣವರೇ, KUDG ಮಾಜಿ ಅಧ್ಯಕ್ಷರು, ನನ್ನ ಅಣ್ಣ ಆಗಿರ್ತಕ್ಕಂಥ ಸನ್ಮಾನ್ಯ ಶಂಸುದ್ದೀನ್ ಬಾಬುರವರೇ, ಪುರಸಭೆಯ ಮಾಜಿ ಉಪಾಧ್ಯಕ್ಷರು, ಹಾಲಿ ಸದಸ್ಯರಾಗಿರ್ತಕ್ಕಂಥ ಅರುಣಾಚಲ ಮಣಿರವರೇ, ದೊಡ್ಡೂರು ಕಂಪನಿ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಅವರೇ ಮತ್ತು
ಸಂಕ್ರಾಂತಿ ಹಬ್ಬದ ಮೆಗಾ ಆಫರ್ ಈಗ ನಿಮ್ಮ ಕೆಜಿಎಫ್ನಲ್ಲಿ. Bright Electricals, BM Road, Robertson Stop. Bright Electricals, BM Road, Robertson Pet, KGF. Coupon ಖರೀದಿಸಿ ಆಕರ್ಷಕ ಬಹುಮಾನ ಗೆಲ್ಲಿ. ಮೊದಲ ಬಹುಮಾನ ಎಲ್ಇಡಿ ಟಿವಿ, ಎರಡನೇ ಬಹುಮಾನ ರೆಫ್ರಿಜರೇಟರ್, ಮೂರನೇ ಬಹುಮಾನ ವಾಷಿಂಗ್ ಮಷೀನ್, ನಾಲ್ಕನೇ ಬಹುಮಾನ ಮೈಕ್ರೋವೇವ್ ಓವನ್, ಇನ್ನು ಐದನೇ ಬಹುಮಾನವಾಗಿ ಪ್ರೆಸ್ಟೀಜ್ ಸ್ಟವ್ ಮೂರು, ಆರನೇ ಬಹುಮಾನವಾಗಿ ಮೂರು ಮಿಕ್ಸರ್ಗಳು, ಏಳನೇ ಬಹುಮಾನವಾಗಿ ಮೂರು ಗ್ರೈಂಡರ್ಸ್, ಎಂಟನೇ ಬಹುಮಾನವಾಗಿ ಐದು ಪ್ರೆಷರ್ ಕುಕ್ಕರ್ಗಳು, ಇನ್ನು ಒಂಬತ್ತನೇ ಬಹುಮಾನವಾಗಿ ಐದು ಐರನ್ ಬಾಕ್ಸ್ಗಳು, ಇನ್ನು 10ನೇ ಬಹುಮಾನವಾಗಿ 25 ನಾನ್ ಸ್ಟಿಕ್ ತವಾಗಳು. ನೀವು ಭಾಗವಹಿಸಿ ಆಕರ್ಷಕ ಬಹುಮಾನಗಳನ್ನ ಗೆಲ್ಲಿ. ಕೂಪನ್ ಖರೀದಿಸಿ ಆಕರ್ಷಕ ಬಹುಮಾನ ಗೆಲ್ಲಿ. ಈ ಆಫರ್ ಸ್ಟಾರ್ಟ್ ಆಗೋದು ದಿನಾಂಕ 1-7-2024ರಿಂದ 15-1-2025ರವರೆಗೆ. ಕೂಪನ್ ಖರೀದಿಸುವ ಸಮಯ ಸಂಜೆ 6 ಗಂಟೆ.
ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಕೆ.ಸಿ. ಮುರಳಿ ಅವರೇ, ಎಲ್ಲ ಗೌರವಾನ್ವಿತ ಪಂಚಾಯತಿ ಅಧ್ಯಕ್ಷರುಗಳೇ, ಸದಸ್ಯರೇ, ಎಲ್ಲ ಬಹಳ ಜನ ಇದ್ದಾರೆ. ಪಾಂಡವನಾಗಿ ಪ್ರಶಾಂತ್ ಬಹಳ ಜನ ಇದ್ದಾರೆ. ಗೋವಿಂದ ಇದ್ದಾರಲ್ಲ?
ಮತ್ತು DC ಗೋವಿಂದರಾಜರವರೇ, ಗೌರವಾನ್ವಿತ ಪುರಸಭೆ ಸದಸ್ಯರೇ, ಎಲ್ಲ ಗೋಪಾಲ್ ರೆಡ್ಡಿಯ ಯುವ ಬಳಗದವರೇ ಮತ್ತು ಯುವ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳೇ.
ರಾಜಲಕ್ಷ್ಮಿ ಆಟೋಮೊಬೈಲ್ಸ್ ಕೆಜಿಎಫ್ನಲ್ಲಿ, ಬಿಎಂ ರೋಡ್, ರಾಬರ್ಟ್ಸನ್ ಪೇಟೆ, ಕೆಜಿಎಫ್. ದ್ವಿಚಕ್ರ ಮತ್ತು ತ್ರಿಚಕ್ರ ಬಿಡಿಭಾಗಗಳು, ಎಲ್ಲಾ ತರದ ಇಂಜಿನ್ ಆಯಿಲ್ಗಳು ಸಿಗುತ್ತದೆ. ಒಮ್ಮೆ ಭೇಟಿ ನೀಡಿ. 9964006998 ಸಂಪರ್ಕಿಸಿ ಸುರೇಶ್.
ಸ್ನೇಹಿತರೆ, ಮುಖಂಡರೇ, ಇವತ್ತು ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕೆಜಿಎಫ್, ಬಂಗಾರಪೇಟೆ ಎರಡೂ ಕ್ಷೇತ್ರಗಳು ಕೂಡ ನಮ್ಗೆ ಒಂದೇ. ಕೆಜಿಎಫ್ ಬೇರೆ ಅಲ್ಲ, ಬಂಗಾರಪೇಟೆ ಬೇರೆ ಅಲ್ಲ. ಈ ಭಾಗದಲ್ಲಿ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರಿಗೆ ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಆಸೆ ಕೂಡ ಇದೆ. ಮತ್ತು ಅನಿವಾರ್ಯ ಕಾರಣಗಳಿಂದ ನಾವು ಮತ್ತು ನಮ್ಮ ಮುಖಂಡರಾಗಿರ್ತಕ್ಕಂಥ ಬ್ಯಾಲಳ್ಳಿ ಗೋವಿಂದ ಗೌಡರು, ಸಹೋದರಿ ರೂಪಕಲಾ ಶಶಿಧರ್ ಅವರು ಸೇರಿ ಮೊದಲ ಬಾರಿಗೆ ಗೋಪಾಲ್ ರೆಡ್ಡಿ ಅವರಿಗೆ ಅಧ್ಯಕ್ಷ ಸ್ಥಾನವನ್ನು ಮಾಡಿಕೊಟ್ಟು, ಎರಡನೇ ಬಾರಿಗೆ ಶ್ರೀನಿವಾಸ ಅಧ್ಯಕ್ಷ ಮಾಡಿಕೊಡೋದಕ್ಕೆ ನಾವಿಬ್ಬರು ಕೂಡ ಸರ್ವಸಮ್ಮತವಾಗಿ ಒಪ್ಪಿಕೊಂಡು.